ನಮಸ್ಕಾರ, ಪ್ರೈಸ್ the lord Jesus. ನನ್ನ ಪ್ರೀತಿಯ ಎಲ್ಲ ದೇವಜನರೇ, ನನ್ನ ಸಹೋದರಿ ಸಹೋದರ, ನಿಮ್ಮ ಒಬ್ಬೊಬ್ಬರನ್ನು ನಮ್ಮ ಕರ್ತನಾದ ಯೇಸು ಕ್ರಿಸ್ತರ ಮಧುರವಾದ ನಾಮದಲ್ಲಿ ವಂದಿಸುತ್ತೇನೆ. ನೀವು ಚೆನ್ನಾಗಿದ್ದೀರೆಂದು ನಾನು ಪ್ರಾರ್ಥಿಸ್ತೇನೆ, ನಂಬುತ್ತೇನೆ. ಪ್ರಿಯರೇ, ನಾವು ಪ್ರಾರ್ಥನೆ ಮಾಡುವುದು ಹೇಗೆ ಎಂಬ ವಿಡಿಯೋಗಳನ್ನು ನೋಡುತ್ತೇವೆ. ಪ್ರಾರ್ಥನೆ ಹೇಗೆ ಮಾಡಬೇಕು ಪಾಸ್ಟ್ರೇ ಎಂದು ಕೇಳುತ್ತೇವೆ. ಆದರೆ ನಮ್ಮ ಪ್ರಾರ್ಥನೆಗಳನ್ನು ಮಾಡಿದ ಮೇಲೆ ಯಾವ ರೀತಿಯಾದ ಪ್ರಾರ್ಥನೆಗಳು, ಇಲ್ಲ ಯಾವಾಗ ಹೇಗೆ ನಾವು ಪ್ರಾರ್ಥಿಸಿದಾಗ ನಮಗೆ ಪ್ರಾರ್ಥನೆಗಳಿಗೆ ಉತ್ತರ ಸಿಗುತ್ತದೆ ಎಂಬುದನ್ನು ನಾವು ತಿಳ್ಕೊಳ್ಳೋದಿಲ್ಲ. ಇವತ್ತಿನ ವಾಕ್ಯದಲ್ಲಿ ದೇವರು ನಮಗೆ ಸ್ಪಷ್ಟವಾಗಿ ಕೆಲವು ವಿಚಾರಗಳನ್ನು, ತುಂಬ ವಿಚಾರಗಳಿದ್ದರೂ ಕೂಡ ನಾವು ಯಾವಾಗ ಪ್ರಾರ್ಥನೆ ಮಾಡುವಾಗ ಯಾವ ರೀತಿಯಾದಂಥ ಬದಲಾವಣೆಗಳು ನಮ್ಮಲ್ಲಿ ಬಂದಾಗ, ತೀರ್ಮಾನಗಳನ್ನು ತೆಗೆದುಕೊಂಡಾಗ ನಮ್ಮ ಪ್ರಾರ್ಥನೆಯನ್ನು ದೇವರು ಲಾಲಿಸುತ್ತಾರೆ ಎಂದು ವಾಕ್ಯಾನುಸಾರವಾಗಿ ನೋಡೋಣ. ಇವತ್ತಿನ ವಾಕ್ಯಾನುಸಾರವಾಗಿ ನಮ್ಮ ಪ್ರಾರ್ಥನೆಯನ್ನು ದೇವರು ಯಾವಾಗ ಲಾಲಿಸುತ್ತಾರೆ ಎಂಬುದನ್ನು ನಾವು ಸ್ವಲ್ಪ ನೋಡಿಕೊಳ್ಳೋಣ. ಖಂಡಿತ ಈ ವಿಡಿಯೋ ನಿಮಗೆ ಪ್ರಯೋಜನಕರವಾಗಿರುತ್ತದೆಂದು ನಾನು ನಂಬುವಂಥವನು ಆಗಿದ್ದೇನೆ. ಇದರಿಂದ ಮುಖ್ಯವಾದಂಥ ದೇವರ ವಾಕ್ಯವು ಯೋಬನ ಗ್ರಂಥ ಅದರ 22ನೇ ಅಧ್ಯಾಯ 26 ಮತ್ತು 27ನೇ ವಚನದಲ್ಲಿ, ಆಗ ನೀನು ಸರ್ವಶಕ್ತನಲ್ಲಿ ಆನಂದಪಟ್ಟು ದೇವರ ಕಡೆಗೆ ಮುಖವನ್ನು ಎತ್ತಿಕೊಳ್ಳುವಿ, ನೀನು ಪ್ರಾರ್ಥಿಸುವಿ, ಆತನು ಲಾಲಿಸುವನು, ಆತನಿಗೆ ಹರಕೆಗಳನ್ನು ಒಪ್ಪಿಸುವಿ ಎಂದು ಹೇಳುತ್ತಾ ಇದೆ. ಈ ವಾಕ್ಯವನ್ನು ಗಮನಿಸಿರಿ, ನಾನು ಹೇಳುತ್ತಾ ಇಲ್ಲ. ಆಗ ಆ ಪದವನ್ನು ಗಮನಿಸಿದರೆ ಎರಡು ಅಕ್ಷ ಇದ್ರೂ ಕೂಡ, ಆಗ ನೀನು ಸರ್ವಶಕ್ತನಲ್ಲಿ ಆನಂದಪಟ್ಟು ದೇವರ ಕಡೆಗೆ ನಿನ್ನ ಮುಖವನ್ನು ಎತ್ತಿಕೊಳ್ಳುವಿ, ನೀನು ಪ್ರಾರ್ಥಿಸುವಿ, ನೀನು ಪ್ರಾರ್ಥಿಸಿದಾಗ ಆತನು ಲಾಲಿಸುವನು ಅಂತ ಹೇಳುತ್ತಾ ಇದೆ. ಅಂದರೆ ಸಿಂಪಲ್ ಆಗಿ ನಾವು ನೋಡುವಾಗ, ನೀನು ಯಾವಾಗ ಪ್ರಾರ್ಥಿಸುವಿ, ದೇವರು ಯಾವಾಗ ನಿನ್ನ ಪ್ರಾರ್ಥನೆಯನ್ನ ಲಾಲಿಸುತ್ತಾನೆ. ಪ್ರಾರ್ಥಿಸುವುದು ಹೇಗೆ ಎಂದು ತಿಳಿಯುವ ನಾವು ಯಾವಾಗ ನಮ್ಮ ಪ್ರಾರ್ಥನೆಗಳನ್ನು ದೇವರು ಲಾಲಿಸುತ್ತಾರೆ ಎಂಬುದನ್ನು ಯಾಕೆ ತಿಳ್ಕೊಳ್ತಾ ಇಲ್ಲ ಎಂಬುದೇ ನನ್ನ ಒಂದು ಆಲೋಚನೆಯಾಗಿದೆ. ಯಾಕೆಂದರೆ ಪ್ರಾರ್ಥಿಸುವುದು ನಿಮಗೆ ಹೇಳಿಕೊಡ್ಬೋದು, ಈ ರೀತಿ ಪ್ರಾರ್ಥನೆ ಮಾಡಿರಿ, ಈ ರೀತಿ ಪ್ರಾರ್ಥನೆ ಮಾಡಿದರೆ ದೇವರು ಉತ್ತರ ಕೊಡುತ್ತಾರೆ, ದೇವರಿಗೆ ಮುಟ್ಟುತ್ತದೆ, ಈ ರೀತಿಯಾಗಿ ಮಾಡಿದರೆ ದೇವರು ಖಂಡಿತ ನಿಮಗೆ ಸಹಾಯ ಮಾಡುತ್ತಾರೆ ಎಂಬುದಾಗಿ ಹೇಳ್ಬೋದು. ಆದರೆ ಈ ವಾಕ್ಯವನ್ನು ಗಮನಿಸಿರಿ, ಆಗ ನೀನು ನಿನ್ನ ಏನು ಮಾಡ್ತೀಯ? ಆನಂದಪಟ್ಟು ದೇವರ ಕಡೆಗೆ ಮುಖವನ್ನು ಎತ್ತುವಿ. ಅಂದರೆ ಮೊದಲು ನೀನು ದೇವರ ಕಡೆಗೆ ಮುಖ ಎತ್ತಲಿಕ್ಕೂ ನಿನಗೆ ಆಗ್ತಾ ಇಲ್ಲ, ಪ್ರಾರ್ಥಿಸಲಿಕ್ಕೂ ಆಗ್ತಾ ಇಲ್ಲ, ದೇವರು ನಿಮ್ಮ ಪ್ರಾರ್ಥನೆಯನ್ನು ಲಾಲಿಸ್ತಾ ಇದ್ದಾನೆ ಅನ್ನಿಸ್ತಾ ಇಲ್ಲ. ಈ ವಾಕ್ಯವನ್ನು ಗಮನಿಸಿದರೆ ನೀನು ಪ್ರಾರ್ಥಿಸುವಿ, ಆತನು ಲಾಲಿಸುವನು. ಇದೇ ಮಾತನ್ನು ಬರೀ ಇಷ್ಟೇ ನಾನು ನಿಮಗೆ ಹೇಳಿದಿದ್ರೆ ನಿಮಗೆ ತುಂಬ ಇಷ್ಟ ಆಗ್ತಾ ಇತ್ತು. ಆತನು ನೀವು ಪ್ರಾರ್ಥಿಸ್ತೀರಾ, ಆತನು ಲಾಲಿಸ್ತಾನೆ. ಆದರೆ ಇನ್ನು ಕೆಲವು ವಿಚಾರಗಳನ್ನು ಇದೇ ವಾಕ್ಯದ ಹಿಂಬದಿಯಲ್ಲಿ, ವಾಕ್ಯದ ಹಿಂದ್ಗಡೆ ಈ ಒಂದು ಎಲೀಫಜನು, ಅಂದರೆ ಯೋಬನ ಭಕ್ತನಾದ ಎಲೀಫಜನು ಯೋಬನಿಗೆ ಬಂದು ಸಲಹೆ ಹೇಳ್ತಾ ಇದ್ದಾನೆ. ನೋಡಪ್ಪ, ಇದೆಲ್ಲ ನೀನು ಮಾಡಿದರೆ ಆಗ ದೇವರು ನಿನ್ನ ಪ್ರಾರ್ಥನೆಯನ್ನು ಲಾಲಿಸ್ತಾನೆ, ನೀನು ಆನಂದಪಟ್ಟು ನಿನ್ನ ಮುಖವನ್ನು ದೇವರ ಕಡೆಗೆ ಎತ್ತುತ್ತೀಯ ಅಂತ ಸಲಹೆಯನ್ನು ಕೊಡ್ತಾ ಇದ್ದಾನೆ. ಪ್ರಿಯರೇ, ಯೋಬನ ಸ್ನೇಹಿತರೇನು ಕೆಟ್ಟವರಲ್ಲ. ನಿಜ ಹೇಳಬೇಕಾದ್ರೆ ಯೋಬನು ನೀತಿವಂತನಾಗಿರುವಂತೆ ಅವನ ಸ್ನೇಹಿತರು ಕೂಡ ಒಳ್ಳೆಯವರಾಗಿದ್ದರು, ದೈವಭಕ್ತಿ ಉಳ್ಳವರಾಗಿದ್ದರು. ಆದುದರಿಂದಲೇ ತನ್ನ ಸ್ನೇಹಿತನು ಯೋಬನು ಕಡು ಕಷ್ಟದಲ್ಲಿ ಬಿದ್ದಿರುವಾಗ ಅವನಿಗೆ ಬಂದು ಇವರು ಸಲಹೆಗಳನ್ನು ಕೊಡುತ್ತಾ ಇದ್ದಾರೆ. ನೀನು ಈ ರೀತಿ ಪ್ರಾರ್ಥಿಸಿದರೆ, ಈ ರೀತಿ ದೇವರ ಬಳಿಯಲ್ಲಿ ನೀನು ಮೊರೆ ಇಟ್ಟರೆ ನಿನ್ನ ಪ್ರಾರ್ಥನೆಯನ್ನು ದೇವರು ಲಾಲಿಸುತ್ತಾನೆ ಎಂದು ಎಲೀಫಜನು, ಯೋಬನ ಸ್ನೇಹಿತನು ಸಲಹೆಯನ್ನು ಕೊಡ್ತಾ ಇದ್ದಾರೆ. ಇವತ್ತು ನಿಮಗೂ ನನಗೂ ಅನೇಕ ದೇವ ಸೇವಕರುಗಳು, ವಾಕ್ಯಗಳು ನಾವು ಹೇಗೆ ಪ್ರಾರ್ಥಿಸಬೇಕೆಂಬ ಸಲಹೆಗಳನ್ನು ಕೊಟ್ಟರು. ಎಲೀಫಜನು ತನ್ನ ಸ್ನೇಹಿತನಾದ ಯೋಬನಿಗೆ ಕೊಟ್ಟ ಸಲಹೆಗಳನ್ನು ನಾವಿವತ್ತು ವಾಕ್ಯಾನುಸಾರವಾಗಿ ನಾವು ತಿಳ್ಕೊಳ್ಳುವಂಥವರು ಆಗಿರೋಣ, ಸರಿನಾ? ಮೊದಲನೇದಾಗಿ ನಾವು ಯೋಬನ ಗ್ರಂಥ 22ನೇ ಅಧ್ಯಾಯದ 21ನೇ ವಚನಕ್ಕೆ ಹೋಗೋಣ. ಅಲ್ಲಿ ಈ ರೀತಿಯಾಗಿ ಎಲೀಫಜನು ಯೋಬನಿಗೆ ಹೇಳುತ್ತಾನೆ, ದೇವರ ಚಿತ್ತಕ್ಕೆ ಒಡಂಬಟ್ಟು ಸಮಾಧಾನವೊಂದು, ಇದರಿಂದ ನಿನಗೆ ಶುಭವಾಗುವುದು. ಇದು ಒಂದು ಒಳ್ಳೆಯ ಸಲಹೆ ಒಂದು ಸ್ನೇಹಿತ ಕೊಡ್ತಾ ಇದ್ದಾರೆ. ನೀವು ಏಸಪ್ಪನ ಮಕ್ಕಳಾದರೆ, ನೀವು ಯೇಸುವಿನ ಕುರಿತಾಗಿ ತಿಳಿದವರಾದರೆ, ನಿಮ್ಮ ಅನ್ಯ ಸ್ನೇಹಿತರಿಗೂ ಇಲ್ಲವೇ ಕ್ರಿಸ್ತನಲ್ಲಿ ಬಲಹೀನರಾಗಿರುವಂಥವರಿಗೂ ಕೆಲವು ಉಪಯುಕ್ತವಾದಂಥ ಸಲಹೆಗಳನ್ನು ಕೊಡಬೇಕು. ಅವರು ಅನಾರೋಗ್ಯದಲ್ಲಿದ್ದಾಗ, ಅವರು ಬಿದ್ದಾಗ, ಕಷ್ಟದಲ್ಲಿದ್ದಾಗ, ನೊಂದಾಗ, ಸೋತಾಗ ನೀವು ಅವರ ಸ್ನೇಹಿತರು ತಾನೇ. ದೇವರು ನಿಮ್ಮನ್ನು ಪ್ರೇರೇಪಿಸಿದಾಗ ನೀವು ಹೋಗಿ ಎಲೀಫಜನಂತೆ ದೇವರ ಭಕ್ತನಾದ ಯೋಬನಿಗೆ ಸಲಹೆ ಕೊಟ್ಟಂತೆ ನೀವು ಕೂಡ ಸಲಹೆಯನ್ನು ಕೊಡಬಹುದು. ಅದರಲ್ಲಿ ಮೊದಲನೇ ಸಲಹೆಯನ್ನ, ಈ ಪ್ರಾರ್ಥನೆ ಕೇಳಬೇಕಾದ್ರೆ ಮೊದಲ ಸಲಹೆ ಕೊಡ್ತಾ ಇರೋದು, ದೇವರ ಚಿತ್ತಕ್ಕೆ ಒಡಂಬಟ್ಟಿರಪ್ಪ.
ನೀನು ದೇವರ ಚಿತ್ತಕ್ಕೆ ಒಡಂಬಟ್ಟಿರು ಅಂದರೆ ದೇವರ ಚಿತ್ತವನ್ನು ಬಿಡಬೇಡ. ಪ್ರೇರೇ, ತಪ್ಪು ನಡೆದಾಗ, ನಷ್ಟವಾದಾಗ, ಸೋಲಾದಾಗ, ಬಿದ್ದೋದಾಗ ತುಂಬ ಜನರು ಬಂದು ನಮಗೆ ಸಲಹೆ ಕೊಡ್ತಾ ಇರ್ತಾರೆ. ಓ, ಹಂಗೆ ಮಾಡ್ಬೋದಾಗಿತ್ತಲ್ವಾ, ಅಯ್ಯಯ್ಯೋ ಹಿಂಗೆ ಮಾಡ್ಬೋದಾಗಿತ್ತಲ್ವಾ, ಅಯ್ಯೋ ನಾನಾಗಿದ್ರೆ ಹಂಗೆ ಮಾಡ್ತಾ ಇರಲಿಲ್ಲ, ಓ ನಾನೇ ಆಗಿದ್ರೆ ನಾನು ಹಿಂಗಿರ್ತಾ ಇರಲಿಲ್ಲ. ಅಂದರೆ ಬಿದ್ದವರನ್ನ ಕಂಡು ಅಯ್ಯೋ ಈ ಕಡೆ ಹೋಗ್ಬೋದಾಗಿತ್ತಲ್ವಾ, ಇದು ಮಾಡ್ಬೋದಾಗಿತ್ತಲ್ವಾ, ಹಾಗೆ ಮಾಡ್ಬೋದಾಗಿತ್ತಲ್ವಾ, ಸಲಹೆಗಳ ಮೇಲೆ ಸಲಹೆಗಳನ್ನು ಕೊಡ್ತಾ ಇರ್ತಾರೆ ಅಲ್ವಾ, ಸಲಹೆಗಳ ಮೇಲೆ. ಈಗ ಯೋಬನಿಗೆ ಬಂದುಬಿಟ್ಟು ಎಲೀಫಜನು ಕೂಡ ಒಂದು ಸಲಹೆ ಕೊಡ್ತಾ ಇದ್ದಾನೆ. ನೋಡು, ನೀನು ಇಂತಹ ಪರಿಸ್ಥಿತಿಗೆ ಬಂದಿದೀಯಾ, ಈಗ ನೀನು ಪ್ರಾರ್ಥನೆ ಮಾಡಿದರೆ ದೇವರು ಲಾಲಿಸ್ತಾನಲ್ವಾ, ಅದರಿಂದ ಮೊದಲನೇದಾಗಿ ನೀನು ದೇವರ ಚಿತ್ತಕ್ಕೆ ಒಡಂಬಟ್ಟು ಸಮಾಧಾನ ಒಂದು ಮೊದಲು, ಇದರಿಂದ ನಿನಗೆ ಶುಭವಾಗುವುದು. ಇವತ್ತು ಇದು ಎಷ್ಟು ಒಳ್ಳೆ ವಾಕ್ಯ ಅಂದರೆ ನಿಮ್ಮ ಜೀವಿತಕ್ಕೆ ನಿಮಗೆ ಶುಭವಾಗಬೇಕಾದರೆ ನೀವು ನಾನು ದೇವರ ಚಿತ್ತಕ್ಕೆ ಒಡಂಬಟ್ಟು ಸಮಾಧಾನ ಹೊಂದಬೇಕು. ಕೆಲವು ಸಾರಿ ನಷ್ಟ ಸಂಭವಿಸುತ್ತದೆ, ಕಷ್ಟ ಸಂಭವಿಸುತ್ತದೆ, ಕಣ್ಣೀರು ಬರುತ್ತದೆ. ನಾವೇನು ಹೇಳಬೇಕು ಗೊತ್ತಾ? ದೇವರೇ, ಈ ಕಣ್ಣೀರು, ಈ ಕಷ್ಟ, ಈ ಅವಮಾನ ನಿನ್ನ ಚಿತ್ತವಾಗಿರಬಹುದಪ್ಪ, ಇದರಲ್ಲೂ ನಾನು ಸಮಾಧಾನ ಹೊಂದುತ್ತೇನಯ್ಯ ಎಂದು ನೀವು ದೇವರ ಚಿತ್ತಕ್ಕೆ ಒಪ್ಪಿಸಿ ಕೊಡುವುದಾದರೆ ನಿಮ್ಮಲ್ಲಿ ಶುಭ ಉಂಟಾಗುವುದ. ಹಲ್ಲೆಲೂಯಾ. ಮೊದಲನೇದಾಗಿ ನೋಡಿ ಎಷ್ಟು ಚಂದವಾಗಿ ಹೇಳ್ಕೊಡ್ತಾ ಇದ್ದಾನಂದ್ರೆ ಎಲಿಫಜನು, ನೀನು ದೇವರ ಚಿತ್ತಕ್ಕೆ ಒಡಂಬಟ್ಟು ಸಮಾಧಾನ ಹೊಂದು, ನಿನಗೆ ಇದರಿಂದ ಶುಭವಾಗುವುದು. ನನ್ನ ಪ್ರೀತಿಯ ಸಹೋದರಿ ಸಹೋದರ, ಎಷ್ಟು ಒಳ್ಳೆಯ ಸಲಹೆ ಅಲ್ವಾ? ನಿಜವಾಗಿ ಹೇಳಬೇಕಾದ್ರೆ ಇದು ಒಂದು ಒಳ್ಳೆಯ ಸಲಹೆ. ನಾನು ಹೇಳ್ತೇನೆ, ಕೊನೆಯ ಸಲಹೆ ಇದೆಯಲ್ವಾ, ಅದು ಬಹಳ ಭಯಂಕರವಾದಂಥ ಸಲಹೆ. ಇದು ಮೊದಲನೆಯ ಸಲಹೆ, ದೇವರ ಚಿತ್ತಕ್ಕೆ ಒಡಂಬಡುವುದು. ಈಗ ಎರಡನೇ ಸಲಹೆಯನ್ನು ಕೊಡ್ತಾ ಇದ್ದಾನೆ ಎಲಿಫಜನು. ಯೋಬನ ಗ್ರಂಥ 22ನೇ ಅಧ್ಯಾಯ 22ನೇ ವಚನ, ಆತನ ಬಾಯಿಂದಲೇ ಬೋಧನೆಯನ್ನ ಸ್ವೀಕರಿಸಿ ಆತನ ಮಾತುಗಳನ್ನ ಹೃದಯದಲ್ಲಿ ಇಟ್ಟುಕೋ. ಈಗ ಅನಾರೋಗ್ಯ ಒಂದು ಯೋಬನು ಬೂದಿಯಲ್ಲಿ ಕುಳಿತಿದ್ದಾನೆ, ತುಂಬಾ ಹೀನವಾದ ಸ್ಥಿತಿಯಲ್ಲಿ ಕುಳಿತಿದ್ದಾನೆ. ಆದರೂ ಈಗಲೂ ಎಲಿಫಜನು ಅವನ ಸ್ನೇಹಿತನಾದಂಥ ಯೋಬನಿಗೆ ಹೇಳ್ತಾ ಇರೋಂಥ ಮಾತೇನೆಂದರೆ, ನೀನು ಯಾರ ಬಾಯಿ ಮಾತನ್ನ ಕೇಳಬೇಡ, ಆತನ ಬಾಯಿಂದಲೇ. ಅದನ್ನು ಗಮನಿಸಿ ದೇವಜನವೇ, ಯೋಬನ ಸ್ಥಿತಿಯಂತೆ ನಾವು ಮೂಲೆಗೆ ಕೂತಾಗ, ಸೋತಾಗ, ಕೈಬಿಡಲ್ಪಟ್ಟಾಗ, ಕೆಲಸ ಇಲ್ಲದೆ ಇರುವಾಗ, ಶುಭ ಕಾರ್ಯಗಳು ನಡೆಯದೇ ಇರುವಾಗ, ನಮ್ಮ ಕುಟುಂಬದ, ನಮ್ಮ ಮಕ್ಕಳ ಜೀವಿತದಲ್ಲಿ, ನಮ್ಮ ವ್ಯಾಪಾರದಲ್ಲಿ, ಕೆಲಸದಲ್ಲಿ, ಪ್ರಯಾಣದಲ್ಲಿ ಶುಭ ಉಂಟಾಗದೆ ಇರುವಾಗ ಅನೇಕರು ಅನೇಕ ಸಲಹೆಗಳನ್ನು ಕೊಡುತ್ತಾ ಇರುತ್ತಾರೆ. ಅನೇಕರು ಅನೇಕ ಹೀನೈಕೆಯ ನಕಾರಾತ್ಮಕವಾದ ಮಾತುಗಳನ್ನು ಆಡುತ್ತಾ ಇರುತ್ತಾರೆ. ಆದರೆ ಇಲ್ಲಿ ಎಲಿಫಜನ್ ಹೇಳುವಂಥ ಮಾತೇನೆಂದರೆ, ಆತನ ಬಾಯಿಂದಲೇ ಬರುವಂಥ ಬೋಧನೆಯನ್ನು ಸ್ವೀಕರಿಸು.
ಅಂದರೆ ದೇವರ ಕುರಿತಾಗಿ ಹೇಳ್ತಾ ಇದ್ದಾನೆ, ಆತನ ಬಾಯಿಂದ ಬರುವಂಥ ಬೋಧನೆಯನ್ನು ಸ್ವೀಕರಿಸಿ ಆತನ ಮಾತುಗಳನ್ನು ಹೃದಯದಲ್ಲಿ ಇಟ್ಟುಕೋ. ಎಂಥ ಒಳ್ಳೆ ಮಾತಲ್ವಾ? ಇವತ್ತು ನಾವು ಹಾಗೆ ಹೇಳಬೇಕು, ಯಾರಿಗೆ ಆಗಲಿ, ಅಪ್ಪ ನಾನು ಸಲಹೆ ಕೊಡ್ತಾ ಇದ್ದೀನಿ ಅಂತಲ್ಲ, ನೀನು ಪ್ರಾರ್ಥನೆ ಮಾಡು, ನೀನು ದೇವರ ಬಳಿಯಲ್ಲಿ ಕುಳಿತುಕೋ, ದೇವರ ವಾಕ್ಯನ ತೆಗೆದು ಓದು. ಕಷ್ಟ ಬಂದ ತಕ್ಷಣ ಪಾಸ್ಟರ್ಗೆ ಫೋನ್ ಮಾಡು, ಪ್ರವಾದಿಗೆ ಫೋನ್ ಮಾಡು, ಅನ್ಯ ಭಾಷೆ ಮಾತಾಡೋರಿಗೆ ಫೋನ್ ಮಾಡು. ಅವರು ಏನೋ ಮಾಡ್ತಾರೆ, ಏನು ಪಾಸ್ಟ್ರೇ ಏನು ಹೇಳಿದ್ರು ದೇವರು? ಅವ್ರಿಗೇನು ಹೇಳೋದು ದೇವರು? ನಿಮ್ಮ ಹತ್ರ ಹೇಳ್ಬೇಕು. ಅವ್ರು ನಿಮಗೆ ಕೇಡನ್ನು ನಾವು ಹೇಳುವುದಿಲ್ಲ. ಅಯ್ಯೋ ಅಯ್ಯೋ ನಿಮಗೆ ಹಿಂಗಾಗಿದೆ, ಕೇಡಾಗುವುದಿದ್ರು ಅವ್ರು ಹೇಳ್ತಾರೆ, ಇಲ್ಲ ನಾನು Prayer ಮಾಡ್ತೀನಿ, ಅದು ಸರಿ ಹೋಗುತ್ತೆ. ಅಂದರೆ ನಮ್ಮನ್ನು ಮೆಚ್ಚಿಸಲಿಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಆತನ ಮಾತುಗಳನ್ನು ನಾವು ಕೇಳಬೇಕು ಹೊರತು ಪ್ರವಾದಿಗಳಲ್ಲ, ಪ್ರವಾದಿಗಳಂತ ಹೇಳ್ಕೊಳ್ಳುವವರಲ್ಲ, ಅನ್ಯ ಭಾಷೆ ಮಾತಾಡೋರು ಪವರ್ ಇದೆ ಅಂತ ತಿಳ್ಕೊಳ್ಳಬೇಡ್ರಿ. ದಾರಿ ತಪ್ಪಿಸುವಂಥ ವ್ಯಕ್ತಿಗಳು, ಸೇವಕರು ಈಗ ನಾನೇ ಆಗಿರಬಹುದು, ನಂಬಬೇಡ್ರಿ. ಯಾಕೆಂದರೆ ಮೊದಲನೆಯದಾಗಿ ನಿಮ್ಮೊಟ್ಟಿಗೆ ಇಲ್ಲಿ ಹೇಳ್ತಾ ಇರುವಂಥ ಮಾತನ್ನು ಗಮನಿಸಿರಿ, ಆತನ ಬಾಯಿಂದಲೇ ನೀವು ಪ್ರಾರ್ಥನೆ ಮಾಡ್ರಿ, ಕೂತ್ಕೊಳ್ರಿ, ಏನೂ ಗೊತ್ತಾಗ್ತಾ ಇಲ್ವಾ ಆಗ ಸಲಹೆ ಕೇಳ್ರಿ, ಇಲ್ಲ ಅಂತಿಲ್ಲ. ಆದರೆ ಕಷ್ಟ ಬಂದ ತಕ್ಷಣ ಒಂದು ಸಣ್ಣ ಪ್ರಾರ್ಥನೆನೂ ಮಾಡೋದಿಲ್ಲ. ದೇವರೇ ನನಗೆ ಕರುಣಿಸಪ್ಪ ಎಂದು ಕೂಡ ನಾವು ಕೇಳೋದಿಲ್ಲ. ಆದರೆ ಬೇಗನೆ ನಾವೇನು ಮಾಡ್ತೇವೆ ಅಂದರೆ, Pastor ತಗೋ ಫೋನ್ ಮಾಡು, ಫೋನ್ ಮಾಡು, ಓ ಈ Pastor ಸಿಗ್ಲಿಲ್ವಾ, ಆ ಪಾಸ್ಟ್ರಿಗೆ ಫೋನ್ ಮಾಡು, ಆ Pastor ಸಿಗ್ಲಿಲ್ವಾ, ಆ ಪಾಸ್ಟ್ರಿಗೆ ಫೋನ್ ಮಾಡು. ಬೇಡ ದೇವಜನವೇ, ಇದು ನಮ್ಮ ಮೇಲೆ ಬೀಳುವುದಲ್ಲ. ನಾವು ಏನೋ ಒಂದು ಹೇಳ್ಬೋದು, ಪ್ರಾರ್ಥಿಸ್ಬೋದು, ನಿಜ ಒಳ್ಳೇದಾಗುತ್ತೆ ಇಲ್ಲ ಅಂತಲ್ಲ. ಆದರೆ ನೀವು ಆತನ ಬಾಯಿಂದಲೇ ಬರುವ ಬೋಧನೆಯನ್ನು ಸ್ವೀಕರಿಸಬೇಕು ಮತ್ತು ಆತನ ಮಾತುಗಳನ್ನು ಹೃದಯದಲ್ಲಿಟ್ಟುಕೊಳ್ಳಬೇಕು. ಆತನ ವಾಕ್ಯಗಳನ್ನು ಹೃದಯದಲ್ಲಿ ಇಟ್ಟುಕೊಳ್ಳ್ರಿ. ಕಷ್ಟ ಕಾಲದಲ್ಲಿ ನನಗೆ ಮೊರೆ ಇಡಿರಿ, ನಾನು ಉತ್ತರಿಸುವೆನೆಂಬ ಮಾತುಗಳಂಥ ಮಾತುಗಳು ನಿಮ್ಮ ಹೃದಯದಲ್ಲಿರಲಿ. Pastor ನೀವು 24 ಗಂಟೆಯಲ್ಲಿ ಮಧ್ಯರಾತ್ರಿಯಲ್ಲೂ ಪ್ರಾರ್ಥನೆ ಫೋನ್ ಮಾಡ್ರಿ ನಾನಿದ್ದೀನಿ ಅನ್ನುವಂಥ ಮಾತುಗಳನ್ನು ಮನಸ್ಸಲ್ಲಿಟ್ಟುಕೊಂಡು ಬೈಬಲನ್ನು ಮರೆತು ಬಿಡಬೇಡ್ರಿ, ದೇವರ ವಾಕ್ಯಗಳನ್ನು ಮರೆತು ಬಿಡಬೇಡ್ರಿ, ಬದಲಾಗಿ ಆತನ ಮಾತುಗಳನ್ನು ಹೃದಯದಲ್ಲಿ ಇಟ್ಟುಕೊಳ್ಳ್ರಿ ಅಂತ ಈ ಸ್ನೇಹಿತನು ಯೋಬನಿಗೆ ಸಲಹೆ ಕೊಡ್ತಾ ಇದ್ದಾನೆ. ನಿಜ ಅಲ್ವಾ? ಇನ್ನು ಮುಂದೆ ನೀವು ಆಗಾಗ್ಲಿಗೆ ನೆಕ್ಸ್ಟ್ ವಿಷಯ ನಾವು ನೋಡುವಾಗ ನಮಗೆ ಇದು ಒಂದು ಮೊದಲನೇ ವಿಷಯ, ನೀನು ದೇವರ ಚಿತ್ತಕ್ಕೆ ಒಡಂಬಟ್ಟಿರಪ್ಪ, ಆವಾಗ ಆಗ ಸಮಾಧಾನವಂತೆಯ ಶುಭ ಆಗ್ತೀಯ. ಎರಡನೇದು ಹೇಳ್ತದೆ, ಆತನ ಬಾಯಿಂದ ಬರುವಂಥ ಮಾತುಗಳನ್ನು ಸ್ವೀಕರಿಸು, ಆತನ ಮಾತುಗಳನ್ನು ಹೃದಯದಲ್ಲಿಟ್ಟುಕೋ. ಈ ಸಂದೇಶ ನನಗೆ ಎಷ್ಟೋ ದಿನ ನನಗೆ ಗೊತ್ತಾಗಲಿಲ್ಲ. ಓದುವಾಗ ನನಗೆ ಅರ್ಥ ಆಗ್ತಾ ಇತ್ತು, ಹೌದಲ್ವಾ? ಒಂದೊಂದನ್ನು ಓದುವಾಗ ನನ್ನ ಮನಸ್ಸಲ್ಲಿ ಏನೋ ಸಂತೋಷ, ಈ ಥರದ ಸಲಹೆಗಳು ಬೈಬಲಲ್ಲಿ ಇದೆಯಾ, ಈ ಥರ ವಾಕ್ಯಗಳಿದೆಯಾ ಅಂತ ನನಗೆ ಒಂದು ರೀತಿಯ ಒಂದು ಆಶ್ಚರ್ಯವಾಗ್ತದೆ. ದೇವರಿಗೆ ಸ್ತೋತ್ರ. ಅನಂತರ ಯೋಬನ ಗ್ರಂಥ 22ನೇ ಅಧ್ಯಾಯ 23ನೇ ವಚನದಲ್ಲಿ, ನೀನು ಸರ್ವಶಕ್ತನ ಕಡೆಗೆ ತಿರುಗಿಕೊಂಡು ನಿನ್ನ ಗುಡಾರಗಳಿಂದ ಅನ್ಯಾಯವನ್ನು ದೂರ ಮಾಡಿದರೆ ಉದ್ಧಾರವಾಗುವೆ. ಅಂದರೆ ಅವನು ಆ ಯೋಬನು ತಪ್ಪು ಮಾಡಿದ್ದಾನೆ, ಅನ್ಯಾಯ ಮಾಡಿದ್ದಾನಂತಲ್ಲ. ಇವತ್ತು ನೀವು ಕೇಳ್ಬೋದು, ನಾನೇನು ಪಾಪ ಮಾಡಿದ್ದೀನಿ ಪಾಸ್ಟ್ರೇ ಅಂತ ಕೇಳ್ತೀರಾ. ನಿಮಗೆ ಪಾಸ್ಟ್ರೇ ನಾನು ನೋಡಿ ಎಲ್ಲ ಮಾಡ್ತಾ ಇದ್ದೀನಿ, ವಾಕ್ಯ ಓದ್ತೀನಿ, ಪ್ರಾರ್ಥನೆ ಮಾಡ್ತೀನಿ, ಕಾಣಿಕೆ ಕೊಡ್ತೀನಿ, ಸೇವಕರನ್ನ ಗೌರವಿಸ್ತೀನಿ, ಎಲ್ಲ ಮಾಡ್ತೀನಿ, ನನಗೆ ಯಾಕೆ ಪಾಸ್ಟ್ರೇ ಕಷ್ಟ ಬರುತ್ತೆ ಅಂತ ನೀವು ಕೇಳಿದ್ರೆ ಅದರರ್ಥ ನಿಮಗೆ ಕಷ್ಟ ಬಂದಿದೆ ಅಂದರೆ ನೀವು ಪಾಪ ಮಾಡಿದ್ದೀರಿ, ನೀವು ಅನ್ಯಾಯ ಮಾಡಿದ್ದೀರಿ, ದ್ರೋಹ ಮಾಡಿದ್ದೀರಿ ಅಂತಲ್ಲ. ಯೋಬನು ಪರೀಕ್ಷಿಸಲ್ಪಟ್ಟನು. ಯೋಬನು ದೇವರು ಸೈತಾನನಿಗೆ ಅನುಮತಿ ಕೊಟ್ಟಿದ್ದರಿಂದ ಭಯಂಕರವಾದಂಥ ಶೋಧನೆ, ಪರೀಕ್ಷೆ ಅವನ ಜೀವಿತದಲ್ಲಿ ಬಂತು. ಇವತ್ತು ನಮ್ಮ ಜೀವಿತದಲ್ಲಿ ಆ ರೀತಿಗೆ ಬರುವಾಗ ಇಲ್ಲಿ ಯೋಬನಿಗೆ ಅವ್ರು ಹೇಳ್ತಾ ಇರುವಂಥದ್ದು, ನೀನು ಸರ್ವಶಕ್ತನ ಕಡೆಗೆ ತಿರುಗಿಕೊಂಡು. ಯಾವ ಕಡೆ ತಿರುಗಿಕೊಳ್ಬೇಕು ನೀನು? ಈಗ ನಾನು ಇಂಥ ಸ್ಥಿತಿಗೆ ಬಂದಿದ್ದೇನಪ್ಪ, ಸ್ನೇಹಿತರನ್ನ ಕರೀಲಿಲ್ಲ ಅವನಾಗಿ, ಬೇರೆ ಪಕ್ಕದ ರಾಜ್ಯದ ರಾಜ್ಯಗಳನ್ನ ಕರೀಲಿಲ್ಲ, ಮಂತ್ರ ತಂತ್ರ ಮಾಡೋರನ್ನ ಕರೀಲಿಲ್ಲ, ಜ್ಯೋತಿಷ್ಯ ಹೇಳೋರನ್ನ ಕರೀಲಿಲ್ಲ, ಯಾರನ್ನೂ ಕರೀಲಿಲ್ಲ. ನಾನಾಯಿತು ನನ್ನ ದೇವರಾಯಿತು ಅಂತ ಬೂದಿಯಲ್ಲೇ ಕುಳಿತುಕೊಂಡಿದ್ದಾನೆ. ಈಗ ಈತನು ಹೇಳ್ತಾ ಇದ್ದಾನೆ, ನೀನು ಸರ್ವಶಕ್ತನ ಕಡೆಗೆ ತಿರುಗಿಕೊಂಡು. ಓ, ನಾನು ಪಾಪನೇ ಮಾಡಿಲ್ಲ ಅಂತ ಯೋಬನು ಇಲ್ಲ ಇಲ್ಲ ಇಲ್ಲ, ನಾನು ಪಾಪಿ ಅಲ್ಲ, ನೀನು ಹೇಳೋ ಥರ ಅಲ್ಲ ಅಂತ ಹೇಳಲಿಲ್ಲ. ದೇವಜನ, ಇವತ್ತು ನಾವೇ ಅಷ್ಟೇ, ಒಂದು ಸೇವಕನಾಗಿರಲಿ, ಒಂದು ವಿಶ್ವಾಸಿಯಾಗಿರಲಿ, ನಮಗೆ ಯಾರಾದರೂ ಒಂದು ಸಲಹೆಯನ್ನು ಕೊಟ್ಟು ನೋಡಪ್ಪ ಏನೋ ಇರಬೇಕು ನೋಡಪ್ಪ ಅಂತ ಆಲೋಚನೆ ಕೊಟ್ಟಾಗ ತಗ್ಗಿಸಿಕೊಂಡು ದೀನಭಾವದಿಂದ ಇರಬಹುದೇನೋ, ಎಲ್ಲೋ ಒಂದು ಕಡೆ ನಾನು ದೇವರಿಗೆ ವಿರೋಧವಾಗಿ ನಡ್ಕೊಳ್ತಾ ಇದ್ದೀನೇನೋ, ನಾನು ದೇವರ ಕಡೆಗೆ ತಿರುಗಲಿಲ್ಲವೇನೋ ಅಂತ ಹೇಳಿಬಿಟ್ಟು ನಾವೇನು ಮಾಡಬೇಕು? ದೇವರ ಕಡೆಗೆ ತಿರುಗಿಕೊಳ್ಳಬೇಕಂತೆ. ಎಂಥ ಒಳ್ಳೆ ವಿಚಾರ ಅಲ್ವಾ ಇದು? ಎಂಥ ಒಳ್ಳೆ ವಿಚಾರ ಅಲ್ವಾ? ನೋಡಿ, ದೇವರ ಕಡೆಗೆ ನೀನು ತಿರ್ಕೊಪ್ಪ ಎಂಬ ಸಲಹೆಯನ್ನ ಆತನು ಕೊಡ್ತಾ ಇದ್ದಾನೆ. ಹಾಲೆಲೂಯಾ. ಆದರೆ ಇದೆಲ್ಲದಕ್ಕಿಂತ ನನ್ನನ್ನು ಆಶ್ಚರ್ಯಪಡಿಸಿದಂಥ ಒಂದು ವಿಚಾರ ಮುಂದೆ ಇರುವಂಥ ವಿಚಾರ. ಓಕೆ, ಇದು ನಾಲ್ಕನೇ ವಿಷಯ ಆಯಿತು ಇದು. ಓಕೆನಾ? ಸರ್ವಶಕ್ತನ ಕಡೆಗೆ ತಿರುಗಿಕೋ ಎಂಬುದನ್ನು ನಾವು ನೋಡ್ತಾ ಇದ್ದೇವೆ. ಈಗ ನಾಲ್ಕನೇ ಐದನೇ ವಿಷಯ ಬಂದಾಗ ಯೋಬನ ಗ್ರಂಥ ಅದರ 22ನೇ ಅಧ್ಯಾಯ 24, 25ನೇ ವಾಕ್ಯ, ನಿನ್ನ ಚಿನ್ನವನ್ನ ಧೂಳಿನಲ್ಲಿ ಹಾಕು, ಓಪೀರ್ ದೇಶದ ಅಪರಂಜಿಯನ್ನು ಹೊಳೆಗಳ ಬಂಡೆಗಳಿಗೆ ಎಸೆದು ಬಿಡು, ಸರ್ವಶಕ್ತನು ನಿನಗೆ ಚಿನ್ನವಾಗಿಯೂ ಬೆಳ್ಳಿಯ ರಾಶಿಗಳಾಗಿಯೂ ಇರುವನು ಎಂಬುದಾಗಿ. Hallelujah, praise the Lord. ದೇವಜನವೇ, ಎಂಥ ಮಾತನ್ನು ಹೇಳ್ತಾ ಇದ್ದಾರೆ. ನಿನ್ನ ಚಿನ್ನವನ್ನ ಧೂಳಿನಲ್ಲಿ ಹಾಕು, ಓಪೀರ್ ದೇಶದ ಅಪರಂಜಿಯನ್ನ ಹೊಳೆಗಳ ಬಂಡೆಗಳಿಗೆ ಎಸೆದು ಬಿಡು, ಸರ್ವಶಕ್ತನು ನಿನಗೆ ಚಿನ್ನವಾಗಿಯೂ ಬೆಳ್ಳಿಯ ರಾಶಿಗಳಾಗಿಯೂ ಇರುವನು ಎಂದು ಹೇಳುತ್ತಾ ಇದ್ದಾರೆ. ಇವತ್ತು ನಮ್ಮ ಭರವಸೆ ನಮ್ಮ ಮೈ ಮೇಲಿರುವಂಥ ಒಡವೆ, ನಮ್ಮ ಕೈಯಲ್ಲಿರುವಂಥ ಹಣ, ನಮ್ಮ ಬ್ಯಾಂಕಲ್ಲಿರುವಂಥ ಮನಿ ಏನಿದೆಯೋ, ನಾವು ಯಾವಾಗಲೂ ಅಂದುಕೊಳ್ಳುತ್ತೆ ಕಷ್ಟಕ್ಕಾಗುತ್ತೆ ಅಂತ ಬಂಗಾರ, ಅಲ್ವಾ? ಅಯ್ಯೋ ಇರಲಿ, ಏನು ಕಾಲ ಬರುತ್ತೋ ಅಂತ ಹಣ, ಅದರ ಮೇಲೆ ಭರವಸೆ ಇಟ್ಕೊಂಡಿರ್ತೇವೆ ಅಲ್ವಾ? ಓ ಇರಲಿ, ನನ್ನ ಹತ್ರ ಇದೆ, ಕಷ್ಟ ಆದರೂ ನನಗೆ ತೊಂದರೆ ಇಲ್ಲ ಅಂತ. ಪ್ರಿಯ ದೇವಜನವೇ, ಎಲ್ಲಿಯವರೆಗೂ ನಾವು ಬಂಗಾರದ ಮೇಲೆಯೂ ಚಿನ್ನ ಬೆಳ್ಳಿಯ ಮೇಲೆಯೂ ಅಪರಂಜಿಯ ಮೇಲೆಯೂ ಭರವಸೆ ಇಡುತ್ತಾ ಇರುತ್ತೇವೋ, ಕರ್ತರ ಒಂದು ಅವಶ್ಯಕತೆ ನಮಗೆ ಹೆಚ್ಚಾಗಿ ಗೊತ್ತಾಗುವುದಿಲ್ಲ. ಯಾರ ಕೈಯಲ್ಲಿ ಹಣ ಇರೋದಿಲ್ವೋ, ತಂದೆ ಅಪ್ಪ ಬರಿಗೈಯಲ್ಲಿದ್ದೇನೆ ನಾನು, ಕರ್ತನೇ ಹುಡುಕಿದರೂ ನನ್ನ ಮನೆಯಲ್ಲಿ ಹಣ ಇಲ್ಲಪ್ಪ, ನನ್ನ ಮಕ್ಕಳಿಗೆ ಈ ಥರ ಇದೆ, ನನ್ನ ಮನೆಯಲ್ಲಿ ಈ ಥರ ಇದೆ, ನಾನೇನು ಮಾಡಲಿ ಅಪ್ಪ ಅನ್ನುವಂಥ ಸ್ಥಿತಿ ಇರುತ್ತಲ್ವ? ಆಗ ನಾವು ದೇವರ ಮೇಲೆ ಹಾತುಕೊಳ್ಳುತ್ತೇವೆ. ಏನಾದರೂ ಇಲ್ಲ ಅಂದರೆ ನಮ್ಮ ಹತ್ರ ಹಣ ಇತ್ತು, ಅನಾರೋಗ್ಯ ಬಂತು ಅಂದರೆ ಪರವಾಗಿಲ್ಲ ಬಿಡು, ನನ್ನ ಹತ್ರ ಹಣ ಐತೆ, ಹಾಸ್ಪಿಟ್ಲಿಗೆ ಹೋಗೋಣ, ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಹೋಗೋಣ ಅನ್ನುವಂತ ಇರ್ತದೆ. ಅದಕ್ಕೆ ಇಲ್ಲಿ ಹೇಳ್ತಾ ಇರುವಂಥ ಮಾತು, ನಿನ್ನ ಚಿನ್ನವನ್ನು ಧೂಳಿನಲ್ಲಿ ಹಾಕು, ನಿನ್ನ ಓಪೀರ್ ದೇಶದ ಅಪರಂಜಿಯನ್ನು ಹೊಳೆಗಳ ಬಂಡೆಗಳಿಗೆ ಎಸೆದು ಬಿಡು. ಯಾಕೆಂದರೆ ಸರ್ವಶಕ್ತನು ನಿನಗೆ ಚಿನ್ನವಾಗಿಯೂ ಬೆಳ್ಳಿಯ ರಾಶಿಗಳಾಗಿಯೂ ಇರುವನು ಎಂದು ಹೇಳ್ತಾ ಇರುವಂಥ ಸಲಹೆಯನ್ನು ನೋಡ್ತಾ ಇದ್ದೇವೆ. ಸೊ ಇದನ್ನು ಹೇಳಿದ ಮೇಲೆ ಹೇಳ್ತಾ ಇರುವಂಥ ಮಾತು ಯೋಬನಿಗೆ, ಆಗ ಯಾವಾಗ? ಈಗ ಮೊದಲನೇದಾಗಿ ನಾವು ನೀನು ಪ್ರಾರ್ಥಿಸುವಿ ಆತನು ಲಾಲಿಸುವನು ಅಂತ ಹೇಳಿದ್ರೆ ಯಾವ ಷರತ್ತುಗಳು ಇಲ್ಲ, ಯಾವ ಪಾಠಗಳು ಇಲ್ಲ. ದೇವರೇ ಅಂದ ತಕ್ಷಣ ಈಗೋ ಇದ್ದೇನೆ ಅಂತ ಹೇಳುವಂಥ ರೀತಿಯಲ್ಲಿ ಆಗ್ಬಿಡ್ತದೆ. ಆದರೆ ನೀವು ಈ ಥರ ನಡ್ಕೊಂಡು ಬರ್ತಾ ಇದ್ದರೆ ಕರ್ತನೇ ಎಂದು ಕೂಗಿಕೊಂಡ್ರೆ ಆತನ ಸಹಾಯ ಮಾಡ್ತಾನೆ. ಆದರೆ ನಾವು ಮಾಡ್ದೇನೆ ಇದು ಯಾವುದು ನಮಗೆ ಗೊತ್ತೇ ಇಲ್ಲ, ಇದ್ಯಾವುದು ನಮಗೆ ಗೊತ್ತೇ ಇಲ್ಲ. ಒಂದು ಹೇಳ್ತಾ ಇರುವಂಥ ಮಾತು ಇಲ್ಲಿ ಹೇಳ್ತದೆ, ದೇವರ ಚಿತ್ತಕ್ಕೆ ಒಡಂಬಟ್ಟಿರಬೇಕು, ನಿನ್ನ ಆತನ ಬಾಯಿಂದ ಬರುವ ಬೋಧನೆಯನ್ನ ಸ್ವೀಕರಿಸಿರಬೇಕು, ಸರ್ವಶಕ್ತನ ಕಡೆಗೆ ತಿರುಗಿಕೊಳ್ಳಬೇಕು, ಚಿನ್ನ ಬೆಳ್ಳಿ ಅಪರಂಜಿಯ ಮೇಲೆ ಆಶ್ರಿತರಾಗುವುದಲ್ಲ, ಬದಲಾಗಿ ಇದನ್ನೆಲ್ಲ ಬಿಟ್ಟು ಕರ್ತನ ಮೇಲೆ ನಿನ್ನ ಮನಸ್ಸನ್ನು ಇಟ್ಟಾಗ, ಆಗ ನೋಡಿ, ಆ ಆಗ ಅನ್ನೋ ಪದಕ್ಕೆ ಅರ್ಥ ಈಗ ಬರ್ತಾ ಇದೆ. ಆಗ ನೀನು ಸರ್ವಶಕ್ತನಲ್ಲಿ ಆನಂದ ಪಡುತ್ತೀ. ಹಲ್ಲೆಲೂಯಾ. ಅರ್ಥ ಆಯ್ತಾ? ಅರ್ಥ ಆಯ್ತಾ? ಅರ್ಥ ಆಗಿದೆ ಅಂತ ಅಂದುಕೊಳ್ತೇನೆ. ಕರ್ತರಿಗೆ ಸ್ತೋತ್ರ. ನನಗಂತೂ ಇನ್ನು ಒಂದೊಂದು ವಾಕ್ಯಗಳನ್ನು ನಾನು ಪ್ರಿಪೇರ್ ಮಾಡ್ತಾ ಇರುವಾಗ ನನಗೆ ಖುಷಿ ಆಯಿತು. ದೇವರೇ, ಎಷ್ಟು ಸುಲಭವಾಗಿ ನಾನು ಅಲ್ಲಿ ಇಲ್ಲಿ ಹೋಗಬೇಕಾಗಿಲ್ಲ, ಇಲ್ಲೇ ಎಲ್ಲ ಪಾಯಿಂಟ್ಗಳನ್ನು ಆ ಸ್ನೇಹಿತ ತನ್ನ ಸ್ನೇಹಿತನಿಗೆ ಕೊಡುವುದನ್ನು ಕೇಳುವಾಗ ಒಬ್ಬ ಸೇವಕ ನಾನು ನಿಮಗೆ ಕೊಡುವುದರಲ್ಲಿ ನಾನು ಸಂತೋಷಿಸುತ್ತೇನೆ. ಯಾಕೆಂದರೆ ಇಲ್ಲಿರುವಂಥ ಮಾತುಗಳು, ಆಗ ನೀನು ಸರ್ವಶಕ್ತನಲ್ಲಿ ಆನಂದಪಟ್ಟು ದೇವರ ಕಡೆಗೆ ಮುಖವನ್ನು ಎತ್ತಿಕೊಳ್ಳುತ್ತೀ. ಇಷ್ಟೊತ್ತು ಅವನಿಗೆ ಮುಖವನ್ನು ಎತ್ತಲಿಕ್ಕೆ ಆಗ್ತಾ ಇರಲಿಲ್ವೇನೋ ಅನ್ನುವ ರೀತಿಯಲ್ಲಿ ಇವತ್ತು ನಿಮಗೆ ಪ್ರಾರ್ಥನೆ ಮಾಡೋಕ್ಕೆ ಆಗ್ತಾ ಇರಲಿಲ್ವೇನೋ, ಹೇಗೆ ಪ್ರಾರ್ಥನೆ ಮಾಡಬೇಕು ಗೊತ್ತಿಲ್ವೇನೋ, ನೀನು ಪ್ರಾರ್ಥನೆ ಮಾಡಿದರೆ ದೇವರು ಆಲಿಸ್ತಾನೋ ಇಲ್ವೋ ಅಂತಿದ್ದೆ.
ಆದರೆ ಯಾವಾಗ ನೀನು ದೇವರ ಚಿತ್ತಕ್ಕೆ ಒಡಂಬಟ್ಟು, ಯಾವಾಗ ನಿನ್ನ ಬಾಯಿಂದ ಆತನ ಬೋಧನೆಯನ್ನು, ವಾಕ್ಯವನ್ನು ಸ್ವೀಕರಿಸಿ ನೀನು ಸರ್ವಶಕ್ತನ ಕಡೆಗೆ ತಿರುಗಿಕೊಂಡು, ಯಾವಾಗ ನೀನು ನಿನ್ನ ಬೆಳ್ಳಿ ಮೇಲೆ, ಬಂಗಾರದ ಮೇಲೆ, ಹಣದ ಮೇಲೆ ನಂಬಿಕೆ ಇಡದೆ, ಆಗ ನೀವೇನು ಮಾಡ್ತೀಯ ಅಂದರೆ ನೀನು ಸರ್ವಶಕ್ತನಲ್ಲಿ ಆನಂದಪಟ್ಟು ದೇವರ ಕಡೆಗೆ ಮುಖವನ್ನು ಎತ್ತುವೆ, ನೀನು ಪ್ರಾರ್ಥಿಸುವೆ. ಇದನ್ನು ಮಾಡಿದ ಮೇಲೆ ನೀನು ಪ್ರಾರ್ಥಿಸುವೆ, ಆತನು ಲಾಲಿಸುವನು. Thank you Jesus. ಆತನು ಏನು ಮಾಡ್ತಾನೆ? ಲಾಲಿಸುತ್ತಾನೆ. ಆತನಿಗೆ ಅರಿಕೆಗಳನ್ನು ಒಪ್ಪಿಸುವೆ. ಅರಿಕೆಗಳಂದ್ರೆ ಏನಿಲ್ಲ, ಮಾತು ಕೊಡೋದು. ದೇವರೇ, ನೀನು ಇದನ್ನು ಮಾಡಿದ್ರೆ ನಾನು ಇದನ್ನು ಮಾಡ್ತೀನಪ್ಪ. ಹನ್ನಳು ಅರಿಕೆ ಮಾಡಿಕೊಂಡ್ಲು, ಏನಂತ? ದೇವರೇ, ನೀನೊಂದು ಮಗುವನ್ನು ಕೊಟ್ಟರೆ ನಾನು ನಿನಗೆ ಹಿಂತಿರುಗಿ ಮಗುವನ್ನು ಕೊಡ್ತೇನೆ ಸೇವೆಗಾಗಿ ಅಂತ. ಅದೇ ರೀತಿಯಲ್ಲಿ ನಾವು ಕರ್ತನಲ್ಲಿ ನಾವು ಪ್ರಾರ್ಥಿಸ್ತೇವೆ, ಆತನು ಲಾಲಿಸುತ್ತಾನೆ. ತಿರುಗಿ ನಾವು ಆತನ ಉತ್ತರ ಕೊಟ್ಟ ಮೇಲೆ ಆತನಿಗೆ ನಾವು ಮಹಿಮೆಯನ್ನು ಸಲ್ಲಿಸುವಂಥವರು ಆಗಿರಬೇಕು. ಕರ್ತರು ತಾನೇ ಇವತ್ತಿನ ವಾಕ್ಯಗಳ ಮೂಲಕ ನಿಮ್ಮನ್ನು ಅಧಿಕ ಅಧಿಕವಾಗಿ ಆಶೀರ್ವದಿಸಿ ನಿಮ್ಮ ಪ್ರಾರ್ಥನೆಗಳನ್ನು ಆತನು ಲಾಲಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಮ ತಂದೆಯೇ, ಇವತ್ತಿನ ಆತ್ಮೀಕ ಪಾಠಗಳಿಗಾಗಿ ಸ್ತೋತ್ರ. ಈ ವಾಕ್ಯವನ್ನು ನಾನು ಓದಿದಾಗ ಇದು ನಿಜವಾಗಿಯೂ ಉತ್ತಮ ಸಲಹೆಗಳು. ಅಪ್ಪ, ಯಾವುದೇ ಭಕ್ತನಿಗೂ ಸೇವಕನಿಗೂ ಯಾವುದೇ ರೀತಿಯಾದ ವ್ಯಕ್ತಿಗೂ ಆದರೂ ಇದು ಬಹಳ ಉತ್ತಮವಾದ ಸಲಹೆಗಳಾಗಿವೆ. ಒಂದು ಒಳ್ಳೆಯ ವಾಕ್ಯ ಭಾಗವೂ ಇದಾಗಿದೆ. ನಿಮಗೆ ಕೋಟಿ ಕೋಟಿ ವಂದನೆಗಳು ಸ್ವಾಮಿ. ಆಗ ನೀನು ಸರ್ವಶಕ್ತನಲ್ಲಿ ಆನಂದ ಪಡುವೆ, ನೀನು ಪ್ರಾರ್ಥಿಸುವೆ, ಕರ್ತನು ಲಾಲಿಸುವನು. ಆಗ ಯಾವಾಗ ಅಂತ ನಾವು ನೋಡುವಾಗ ಕರ್ತನೇ ಅಪ್ಪ, ಈ ಎಲ್ಲ ವಿಚಾರಗಳನ್ನು ನಾವು ತಿಳ್ಕೊಂಡಿದ್ದೇವೆ. ಯಾರೆಲ್ಲ ಇದನ್ನು ಬರ್ಕೊಂಡು ಹೌದಪ್ಪ, ಇದು ನನಗೆ ಬಹಳ ಪ್ರಾಮುಖ್ಯ, ನಾನು ಇನ್ನು ಮುಂದೆ ಬೆಳ್ಳಿ ಬಂಗಾರವಾಗಲಿ, ಹಣದ ಮೇಲಾಗಲಿ, ಮನುಷ್ಯರ ಮೇಲಾಗಲಿ, ಕರ್ತನೇ ನನ್ನ ಮುಖವನ್ನು ನಾನು ಎತ್ತದೆ ನಿನ್ನ ಬೋಧನೆಯನ್ನು ನಾನು ಸ್ವೀಕರಿಸುತ್ತೇನೆ, ನಿನ್ನ ಚಿತ್ತಕ್ಕೆ ನಾನು ಒಡಂಬಡುತ್ತೇನೆ, ಸರ್ವಶಕ್ತನಾದ ನಿನ್ನ ಕಡೆಗೆ ನಾನು ತಿರುಗಿಕೊಂಡು ನಿನ್ನನ್ನು ಪ್ರಾರ್ಥಿಸುತ್ತೇನೆ, ನೀವು ನನ್ನ ಪ್ರಾರ್ಥನೆಯನ್ನು ಲಾಲಿಸುವಿರಿ. ಆಮೇನ್. ಅವ ಇವತ್ತು ಯಾರೆಲ್ಲ ಹೌದು ದೇವರೇ, ನಾನು ನಿನ್ನ ಮಗಳು, ನಿನ್ನ ಮಗನು, ನಿನ್ನ ಕಡೆಗೆ ಈ ರೀತಿಯಾಗಿ ಪ್ರಾರ್ಥಿಸ್ತೇನಪ್ಪ, ನನ್ನನ್ನು ಕರುಣಿಸು ಎಂದು ಬೇಡುತ್ತಾ ಇದ್ದಾರೋ, ಇವರನ್ನು ದಯಮಾಡಿ ಕರುಣಿಸು, ಸಹಾಯ ಮಾಡು, ಆಶೀರ್ವದಿಸು ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ ಅಪ್ಪ. ಯಾಕೆಂದರೆ ನೀವು ಉನ್ನತರು, ನಮ್ಮ ಪ್ರಾರ್ಥನೆಗಳಿಗೆ ದೇವರೇ ಕಿವಿಗೊಡುವ ಕರ್ತರಾಗಿದ್ದೀರಪ್ಪ. ಯೇಸುವೇ, ಇವತ್ತು ಇವರು ತಮಗಾಗಿ, ತಮ್ಮ ಕುಟುಂಬಗಳಿಗಾಗಿ, ತಮ್ಮ ಜೀವಿತಕ್ಕಾಗಿ, ಆತ್ಮಿಕತೆಗಾಗಿ, ವಾಕ್ಯ ಓದುವುದಕ್ಕಾಗಿ, ಪ್ರಾರ್ಥಿಸುವುದಕ್ಕಾಗಿ ತಮ್ಮ ಮನಸ್ಸುಗಳನ್ನು ಸಿದ್ಧ ಮಾಡಿಕೊಂಡು ಪ್ರತಿದಿನ ದೇವರ ಜೀವವುಳ್ಳ ವಾಕ್ಯಗಳನ್ನು ತಮ್ಮ ಊರುಗಳಿಂದ, ತಮ್ಮ ಸ್ಥಳಗಳಿಂದ, ಬೇರೆ ಬೇರೆ ದೇವರ ಸ್ಥಳಗಳಿಂದ ಅವರು ಕರ್ತನೆ ವಾಕ್ಯಗಳನ್ನು ಕೇಳುತ್ತಿರುವಾಗ ತಂದೆ ದೇವಾ, ನೀನವರನ್ನು ಆಶೀರ್ವದಿಸು. ನಿನ್ನ ದೇವರೇ ಕರುಣೆಯಿಂದ ಅವರನ್ನು ದೇವರೇ ಕರುಣಿಸಿ ಅವರ ಅವಶ್ಯಕತೆಗಳನ್ನೆಲ್ಲ ಪೂರೈಸು. ಯೋಬನಂತೆ ಅಪ್ಪ ದಿಕ್ಕೆಟ್ಟು ಕುಗ್ಗಿದವನಾಗಿ ಕಷ್ಟದಲ್ಲಿ ಕುಳಿತಿರುವಾಗಲೂ ಒಬ್ಬ ಸ್ನೇಹಿತನು ಕೊಟ್ಟ ಸಲಹೆಗಳು ಖಂಡಿತ ಅವರಿಗೆ ಮಾತ್ರವಲ್ಲ, ಈ ವಾಕ್ಯದಿಂದ ನಮಗೂ ಕೂಡ ಎಷ್ಟೋ ಪ್ರಯೋಜನಕರವಾಗಿವೆ. ಈ ವಾಕ್ಯಗಳನ್ನು ಕೇಳಿದ ನಾವು ಕೂಡ ಇನ್ನು ಮೇಲೆ ಅಪ್ಪ ಬೆಳ್ಳಿ ಬಂಗಾರ ಹಣದ ಮೇಲೆ, ದೇವರ ವೈದ್ಯರ ಮೇಲೆ, ಮನುಷ್ಯರ ಮೇಲೆ, ಅಧಿಕಾರಿಗಳ ಮೇಲೆ, ಅದೇ ಸರ್ಕಾರಗಳ ಮೇಲೆ ಮನಸ್ಸನ್ನು ಇಡದೆ ನಾವು ನಿನ್ನ ಕಡೆಗೆ ನೋಡುತ್ತಾ ಅಪ್ಪ ನಿನ್ನ ಚಿತ್ತಕ್ಕೆ ವಿಧೇಯರಾಗುವುದಕ್ಕೆ ಕೃಪೆಯನ್ನು ತೋರಿಸಿ. ಅನಾರೋಗ್ಯದಲ್ಲಿರುವ, ಕಷ್ಟದಲ್ಲಿರುವ, ಕಣ್ಣೀರಿನಲ್ಲಿರುವ, ವೇದನೆಯಲ್ಲಿರುವ ಪ್ರತಿಯೊಬ್ಬರನ್ನ ಯೇಸುವಿನ ನಾಮದಲ್ಲಿ ಕರುಣಿಸು. ಇವರಿಗೆ, ಇವರ ಕುಟುಂಬಕ್ಕೆ ಶುಭವು ಕೃಪೆಯು ಇವರನ್ನು ಹಿಂಬಾಲಿಸಲಿ, ವಾಕ್ಯದಲ್ಲಿಯೂ ಪ್ರಾರ್ಥನೆಯಲ್ಲಿಯೂ ಬಲಗೊಳ್ಳಲಿ, ನಿನ್ನ ಪ್ರೀತಿಯ ಮಕ್ಕಳಾಗಿ ಮಾರ್ಪಡಲಿ ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ ತಂದೆ. ನಿಮ್ಮಿಂದ ಎಲ್ಲವೂ ಸಾಧ್ಯ, ನಿಮಗೆ ಅಸಾಧ್ಯವಾದದ್ದು ಒಂದು ಇಲ್ಲಪ್ಪ. ಪ್ರಾರ್ಥನೆಯನ್ನು ಕೇಳಿದಕ್ಕಾಗಿ ಸ್ತೋತ್ರ. ಈ ದಿನವೆಲ್ಲ ನೀನು ನಮ್ಮನ್ನು ಅನುಗ್ರಹಿಸಿ ಆಶೀರ್ವದಿಸಬೇಕೆಂಬುದಾಗಿ ಈ ಪ್ರೀತಿಯ ದೇವಜನರು ಈ ವಾಕ್ಯಕ್ಕೆ ಕಿವಿಗೊಟ್ಟಿದ್ದಕ್ಕಾಗಿ ಇವರಿಗೆ ಹೇರಳವಾದ ಅನುಗ್ರಹಗಳನ್ನು ಕೊಡಬೇಕೆಂದು ನಮ್ಮ ಕರ್ತನಾದ ಯೇಸು ಕ್ರಿಸ್ತರ ಅತಿ ಮಧುರವಾದ ಉನ್ನತವಾದ ಪರಿಶುದ್ಧ ನಾಮದಲ್ಲಿ ಬೇಡಿದ್ದೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ಇದುವರೆಗೂ ವಾಕ್ಯವನ್ನು ಜಾಗೃತಿಯಿಂದ ಕೇಳಿ ಪ್ರಾರ್ಥಿಸಿದ್ದಕ್ಕೆ ಧನ್ಯವಾದ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. Shalom, praise the.